ದೆಹಲಿಯಿಂದ ಬಂದ್ರಿ.
ಇಲ್ಲ, ನಾವು ಈ ವಕಫ್ ಬಗ್ಗೆ ಕರ್ನಾಟಕದಲ್ಲಿ ಏನು ಸುಮಾರು ಒಂದೂವರೆ ಲಕ್ಷ ಎಕರೆಕ್ಕಿಂತ ಹೆಚ್ಚು ನಮ್ಮ ರೈತರ ಭೂಮಿ ಮತ್ತು ಮಠ ಮಂದಿರಗಳ ದೇವಸ್ಥಾನಗಳ ಒಂದೇನು ಅನಾಹುತ ಆಗಿದೆ, ಅದರ ಬಗ್ಗೆ ವರದಿ ಕೊಡ್ಲಿಕ್ಕೆ ನಾವೆಲ್ಲ ಹೋಗಿದ್ವಿ ನಮ್ಮ ತಂಡದಿಂದ. ಭಾಳ ನಮ್ಮ ಜಂಟಿ ಸದನ ಸಮಿತಿಯ ಅಧ್ಯಕ್ಷರಾದಂಥ ಜಗದಂಬಿಕಾ ಪಾಲ್ ಅವರು ಎರಡು ಗಂಟೆ ನಮ್ಮ ಜೊತೆಗೆ ಚರ್ಚೆ ಮಾಡಿದ್ರು ಮತ್ತು ಈ ಜಂಟಿ ಸಮಿತಿಯಲ್ಲಿರುವ ಎಲ್ಲ ಅಧಿಕಾರಿಗಳು ಸಹ ಸುಮಾರು ಅವ್ರ ಜೊತೆಗೂ ಒಂದೂವರೆ ಗಂಟೆ ನಮ್ಮ ಏನು ಟೀಮ್ ಹೋಗಿತ್ತು ಎಲ್ಲ ಚರ್ಚೆ ಮಾಡಿ ಇವತ್ತು ನಮ್ಮ ಜಾಯಿಂಟ್ ಕಮಿಟಿ ಚೇರ್ಮನ್ರು ಮತ್ತು ಅಧಿಕಾರಿಗಳು ನಮ್ಮನ್ನು ಅಭಿನಂದನೆ ಸಲ್ಲಿಸಿದ್ರು. ಭಾಳ ಒಳ್ಳೆಯ ಮಾಹಿತಿಗಳನ್ನು ಬಹುಶಃ ಭಾರತ ಸರ್ಕಾರದಲ್ಲಿ ಈ ವಕ್ಫ್ ಇಟ್ಟು ಕರಾಳ ಶಾಸನ ಇದೆ, ಇದು ದೇಶಕ್ಕೇ ಒಂದು ಮಾದರಿಯಾದಂಥ ಒಂದು ದೇಶಕ್ಕೇ ಒಂದು ಮಾರಕವಾದಂಥ ಒಂದು ಕಾನೂನನ್ನು ಹಿಂದೆ ಕಾಂಗ್ರೆಸ್ ಸರ್ಕಾರ ಮಾಡಿದ್ರಿಂದ ಫಲ ಇವತ್ತು ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲೇ ಒಂದು ದೊಡ್ಡ ಇನ್ನೂ ಮೂರು ಪಾಕಿಸ್ತಾನ ಆಗಟ್ಟು ಇವತ್ತು ಅವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಸಂಪೂರ್ಣ ಕಾನೂನನ್ನು ರದ್ದು ಮಾಡಬೇಕು ಅನ್ನೋದೇ ನಮ್ಮ ಬೇಡಿಕೆ ಇದೆ. ಈ ಒಂದು ಬಜೆಟ್ ಈ ಒಂದು ಅಧಿವೇಶನದಲ್ಲಿ ಈ ಚರ್ಚೆ ಆಗುವುದಿಲ್ಲ. ಇನ್ನು ಬಜೆಟ್ ಅಧಿವೇಶನದಲ್ಲಿ ಅದನ್ನು ತಗೋತೀನಿ ಅಂತ ಹೇಳಿದ್ದಾರೆ. ನಾವು ಇನ್ನೂ ಎರಡನೇ ಹಂತ ಮೂರನೇ ಹಂತ ಇಡೀ ಸಮಗ್ರ ಕರ್ನಾಟಕ ಸುತ್ತಿ ಚಾಮರಾಜನಗರವರೆಗೆ ನಮ್ಮ ಟೀಮು ರಮೇಶ್ ಜಾರಕಿಹೊಳಿ ಅವರು, ಅರವಿಂದ್ ಲಿಂಬಾವಳಿ ಅವರು, ಜಿ ಎಂ ಸಿದ್ದೇಶ್ ಅವರು, ಹರೀಶ್ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಅದೇ ರೀತಿ ನಮ್ಮ ತಂಡ ಕುಮಾರ್ ಬಂಗಾರಪ್ಪನವರು, ಅನೇಕ ಶಾಸಕ ಚಂದ್ರಪ್ಪನವರು, ದಿನದಿಂದ ದಿನಕ್ಕೆ ನಮ್ಮ ತಂಡ ಭಾಳ ಶಕ್ತಿಯುತ ಆಗ್ತಾ ಇದೆ. ನಾವೆಲ್ಲರೂ ಕೂಡಿ ಒಟ್ಟಾರೆ ದೇಶದ ಮಾರಕವಾದಂಥ ವಕಫ್ ಕಾನೂನನ್ನು ರದ್ದುಪಡಿಸಲಿಕ್ಕೆ ಹೋರಾಟ ಮಾಡ್ತಾಯಿದ್ವಿ.
ಎರಡನೇ ಹಂತದ ಹೋರಾಟ ಮಾಡ್ತೀರಿ ಮತ್ತೆ? ಎರಡನೇ ಹಂತದ ಹೋರಾಟ ವಕ್ಫ್ ಬಗ್ಗೆ ಯಾವಾಗ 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 ಏನು ಅಂತ?
ಈ ಎರಡನೇ ಹಂತದ ಹೋರಾಟ ಮಾಡ್ತೀವಿ. ಈಗ ಬರುವ ಶನಿವಾರ ಆಯ್ತವಾರ ನಾವು ಹೊಸಪೇಟೆ ಬಳ್ಳಾರಿಯಲ್ಲಿ ಪ್ರಾರಂಭ ಮಾಡ್ತೀವಿ. ಹಂತ ಹಂತವಾಗಿ ಮಧ್ಯ ಮಧ್ಯ ಕರ್ನಾಟಕದಲ್ಲಿ ನಾವು ಚಿತ್ರದುರ್ಗ, ದಾವಣಗೆರೆ, ಹಾವೇರಿ ಆ ಮೂರು ಜಿಲ್ಲೆ ಆಗದ್ಮೇಲೆ ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹಾಗೂ ಮೈಸೂರು, ಮಂಡ್ಯ ಮತ್ತು ಚಾಮರಾಜನಗರ, ಬೆಂಗಳೂರು ನಗರ, ಬೆಂಗಳೂರು ಕೋಲಾರ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ಕೋಲಾರ ಈ ರೀತಿ ಒಂದು ನಾವು ನಮ್ಮ ತಂಡ ಹೋಗ್ತದೆ, ಪ್ರತಿಯೊಂದು ಕಡೆ ಮಾಹಿತಿ ತಗೋತೀವಿ. ಎಷ್ಟು ಕರಾಳವಾದಂಥ ಒಂದು ಕಾನೂನು ಇದೆ ಅನ್ನುವಂಥದ್ದನ್ನು ನಾವು ಅದ್ರ ಜೊತೆಗೆ ಈ ನೆಕ್ಸ್ಟ್ ಡೇ ನಾವು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮುಂದೆ ಹೋಗ್ತೀವಿ. ಆವಾಗ ಯಾವ್ಯಾವ ಮಠಗಳ ಮಂದಿರಗಳು ಏನು ವಕಫ್ ಆಗಿವೆ, ಯಾವ್ಯಾವ ರೈತರ ಜಮೀನುಗಳು ವಕಫ್ ಆಗಿವೆ, ಅವು ಎಲ್ಲ ಮಾಹಿತಿಯನ್ನು ಕೊಡುವಂಥದ್ದು. ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅಲ್ಲಿ ಮಠ ಮಠಾಧೀಶರನ್ನ ಪ್ಲಸ್ ರೈತರನ್ನ ಕರ್ಕೊಂಡು ಎಷ್ಟೋ ದಲಿತರ ಜಮೀನುಗಳು ಸಹಿತ ಇವತ್ತು ವಕಫ್ ಆಗಿದೆ. ನಿಮಗೆಲ್ಲ ನೋಡಿರ್ಬೇಕು, ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಜಮೀನಿನ ಮೇಲೆ ಬಂದು ಗುಂಡಾಗಿರಿ ಮಾಡುವಂಥದ್ದು ಆಗಿದೆ. ಅದಕ್ಕೆ ನಾವು ಪ್ರಧಾನಮಂತ್ರಿಗಳನ್ನು ಪೂರ್ಣ ನಮ್ಮ ಏನು ಹಂತ ಮುಗಿದ ಮೇಲೆ ಪ್ರಧಾನಮಂತ್ರಿಗಳನ್ನ ಸಹ ಭೇಟಿ ಆಗ್ಬೇಕಂತ ಮಾಡಿದ್ದೀವಿ. ಮುಂದೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು, ಕರ್ನಾಟಕದ ಸಮಾವೇಶವನ್ನು ಮಾಡೋರು ಅಂತೇಳಿ ನಿರ್ಣಯ ಮಾಡಿದ್ದೀವಿ.
ಸರ್, ಈಗ ಪಂಚಮಸಾಲಿ
ಸರ್, ಈಗ ನಾಳೆ
ಸರ್, ಈಗಾಗಲೇ ಬಿಜೆಪಿಯಲ್ಲಿ
ಮತ್ತು ಸಾದರ ಲಿಂಗಾಯತ
ಬಿಜೆಪಿ ಕೋರ್
ಸರ್
ಸಮಾವೇಶ ಮಾಡ್ತೀರಾ?
ಕಮಿಟಿ ಸಭೆ ನಡೀತಾ ಇದೆ ಸರ್.
ಅದನ್ನು ಮಾಡ್ತೀವಿ,
ನಾಳೆ ಕೋರ್
ಸರ್, ನಾಳೆ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೀತಾ ಇದೆ.
ಕೋರ್ ಕಮಿಟಿ ಸಭೆ ಇದೆ ಸರ್ ಅವತ್ತೇ.
ಅದರಲ್ಲಿ ಏನಂದ್ರೆ ಬಂಡಾಯ ಇದಿರ್ಬೋದು, ಬೇರೆ ಬೇರೆ ವಿಚಾರಗಳು ಚರ್ಚೆ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ ಮುಖಂಡರು.
ಸರ್ ಸರ್ ಯಡಿಯೂರಪ್ಪನ ಹೇಳ್ತಾರೆ ನಾಳೆಯ ಯತ್ನಾಳ್ ಅವರ ಇದು ಅಸಮಾಧಾನಕ್ಕೆ ಉತ್ತರ ಸಿಗ್ಬೋದು ಅಂತ ಹೇಳಿದ್ದಾರೆ.
ನೋಡೋಣ ಯಾರ್ಯಾರು ಉತ್ತರ ಕೊಡ್ತಾರೆ ನೋಡೋಣ.
ಈಗ ನಿಮ್ಗೇನಾದ್ರು
ಎಲ್ಲ ಉತ್ತರಗಳಿಗೆ ಸದಾ ಸನ್ನದ್ಧರಾಗಿ ನಿಂತೀವಿ ನಾವು. ಅಂಜೆಲ್ಲ, ಅಳಕೆಲ್ಲ, ಮುಖ ಸಪ್ಪು ಮಾಡಿಲ್ಲ.
ಎಲ್ಲ
ದಿಲ್ಲಿಯಿಂದ ಹಸನ್ಮುಖರಾಗಿ ಬರ್ತಾ ಇದ್ದೀವಿ, ಅದ್ರ ನೀವು ತಿಳ್ಕೋಬೇಕು. ನೀವು ಯಾರ್ಯಾರು ಸುಮ್ಮನೆ ಹೊಡ್ಕೋತ್ಕೊಂಡಿರ್ಬೇಡ್ರಿ, ಭಾಳ ಮುಖ ಬಾಡಿತ್ತು, ಭಾಳಷ್ಟು ತರಾಟೆಗೆ ತೊಗೊಂಡ್ರೆ ಹೇಳಿ ಬಲ್ಲ ಮೂಲಗಳಂತ ಹೇಳಬೇಡ್ರಿ. ಯಾರೂ ತರಾಟೆಗೆ ತೊಗೊಂಡಿಲ್ಲ.
ಯಾವ ಮೂಲಗಳನ್ನು ಹೇಳಿಲ್ಲ
ನಮಗೆ ಎಲ್ಲರೂ ಸಹಬಾಸಿಗಿರಿ ಕೊಟ್ಟಾರ ಮತ್ತು ಅವ್ರು ಕೊಟ್ಟಂಥ ಶೋಕಾಸ್ ನೋಟಿಸ್ಗೆ ಉತ್ತರ ಕೊಟ್ಟಿದ್ವಿ.
ಸರ್, ಈಗ ಬಿ ಎಲ್ ಸಂತೋಷ್ ಏನಾದ್ರು ಭೇಟಿಯಾಗಿದ್ರ
ಸರ್, ಈಗ ಸಂಧಾನ ಯತ್ನಾಳ್ ಅವ್ರ ಜೊತೆ ಸಂಧಾನ ಯಶಸ್ವಿ ಆಗುತ್ತೆ ನಾಳೆ ಕೋರ್ ಕಮಿಟಿಯಲ್ಲಿ
ಯಾರು ಸಂಧಾನ ಯಾರು ನೋಡಿ ಮಾಡೋದ್ರು?
ನಿಮ್ಮ ಜೊತೆ ಸರ್? ಯಾಕಂದ್ರೆ ಈಗಾಗಲೇ core B J P core committee
ಯಾರು ಮಾಡೋರು? ಅವ್ರ್ಯಾಕೆ ಸಂಧಾನ ಮಾಡ್ತಾರೆ ರೀ? ಅವ್ರು ಭಾಳ ಹೈ ಪವರ್ ಕಮಿಟಿ ಇದು, ಕರ್ನಾಟಕದ ಹೈ ಪವರ್ ಕಮಿಟಿ ನಾಳೆ ಕೂಡ್ಲಾಕತ್ತಾರ, ಕೂಡಲಿ.
ಸರ್? ಬಿ ಎಲ್ ಸಂತೋಷ್ ಏನಾದ್ರು ಭೇಟಿಯಾಗಿದ್ರ?
ಅಲ್ಲ ಸರ್, ನಿಮ್
ನಾವು ಯಾರನ್ನೂ ಭೇಟಿಯಾಗಿಲ್ಲ. ನಾವು ಒಬ್ಬನೇ ನಮ್ಮ ಶಿಸ್ತು ಸಮಿತಿ ಅಧ್ಯಕ್ಷರು, ಅವ್ರಿಗೆ ಅಣ್ಣ ಭೇಟಿಯಾಗಿದ್ದು ಬಿಟ್ಟರೆ ರಾಜನಾಥ್ ಸಿಂಗ್ರ ನಾವು ಭೇಟಿಯಾಗಿದ್ವಿ, ರಕ್ಷಣಾ ಸಚಿವ್ರನ್ನ. ಮತ್ತು ಹೆಚ್ಚಾಗಿ ನಾವು ಈ ವಕಫದ ಬಗ್ಗೆ ನಮ್ಮದು ಭಾಳ ಕನ್ಸರ್ನ್ ಇರೋದು ನಮ್ಮ ರೈತರ ಜಮೀನು, ಮಠ ಮಂದಿರಗಳು, ವಕಫ್ ಕಾನೂನು ಬಗ್ಗೆ, ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿದ್ದೀವಿ.
ಸ್ವಲ್ಪ ಈ ಕಡೆ ನೋಡಿ,
ಮತ್ತು ಇವತ್ತು ರಾಜನಾಥ್ ಸಿಂಗ್ರು ನಮ್ಮ ಹಿಂದಿನ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಎಲ್ಲ ನಮಗೆಲ್ಲ ಭಾಳಷ್ಟು ಪ್ರೀತಿ ಗೌರವವನ್ನು ಕಾಣುವಂಥವ್ರು, ಅವ್ರನ್ನ ಮಾತ್ರ ನಾವು ಭೇಟಿಯಾಗಿದ್ವಿ.
ಸರ್ ಒಟ್ಟು
ಸುಮ್ಮನೆ ಇರ್ಲಿಕ್ಕೆ ಹೇಳಿದಾರೆ ಅಂತ ಒಂದು
ರಾಜ್ಯಾಧ್ಯಕ್ಷರ ವಿಚಾರ ಬಹಳ
ಹಾಂ ರೀ,
ಮಾತಿದೆ ಸರ್. ತಾವು ಒಂದ್ ಸ್ವಲ್ಪ ದಿನ ಸೈಲೆಂಟ್ ಆಗಿರ್ರಿ ಅಂತ.
ಸ್ವಲ್ಪ ದಿವಸ ಹಾಕ್ರಿ, ಖಾಯಂ ಸೈಲೆಂಟಾಗಿರುತ್ತೆ ಹೇಳ್ಯಾರ.
ಹೌದಾ?
ಹ್ಞೂ
ಸರ್
ಮತ್ತೆ ಹೆಂಗ್ ಸರ್ ಮುಂದೆ?
ಹಾಂ, ಹೆಂಗೆ ಜ ಕಾ ನಮ್ಮದು ಜನಪರ ಹೋರಾಟ ಮಾಡ್ತೀವಿ, ಕಾಂಗ್ರೆಸ್ ವಿರುದ್ಧ ಭ್ರಷ್ಟಾಚಾರ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀವಿ.
ಅಂದ್ರೆ ನಿಮ್ಮ ನಾಯಕರ ವಿರುದ್ಧ ಧ್ವನಿ ಎತ್ತಲ್ಲ.
ನಮ್ಮ
ರಾಜ್ಯಾಧ್ಯಕ್ಷರ ವಿರುದ್ಧ ಸರ್,
ಸರ್
ನಮ್ಮ ನಾಯಕರ ವಿರುದ್ಧ ಗುಪ್ತ ಪತ್ರಗಳನ್ನು ಬರೀತೀವಿ, ಎಲ್ಲರ ಬಗ್ಗೆ ಬರೀತೀವಿ.
ಅಲ್ಲ ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷರು
ಸರ್ ಒಟ್ಟು ವಿಜೇಂದ್ರ ಅವ್ರಿಗೆ ಯಾವ
ಸರ್, ಮಾತು ಬಹಿರಂಗವಾಗಿ.
ಮಾತನಾಡಬಾರ್ದು ಸರ್ ರಾಜ್ಯಾಧ್ಯಕ್ಷರ ಬಗ್ಗೆ ಮತ್ತು
ಸರ್.
ನಮ್ಮ ಟಾರ್ಗೆಟ್ ವಿಜೇಂದ್ರ ಅಲ್ರಿ, ನಮ್ಮ ಟಾರ್ಗೆಟು ಭಾರತೀಯ ಜನತಾ ಪಾರ್ಟಿ ಮುಂದಿನ ಸಲ ಸರ್ಕಾರ ಮಾಡಬೇಕು ಅನ್ನೋ ಟಾರ್ಗೆಟ್ ನಮ್ಮದು. ನಮ್ಮದೇನು ಟಾರ್ಗೆಟು, ಮುಂದೆ ಸರ್ಕಾರ ಆದಾಗ ಒಬ್ಬ ಪ್ರಾಮಾಣಿಕ ಒಳ್ಳೆಯ ಮುಖ್ಯಮಂತ್ರಿನ ಕೊಡಬೇಕು ಅನ್ನೋದು ನಮ್ಮ ಟಾರ್ಗೆಟ್. ಭ್ರಷ್ಟರಾಗಬಾರ್ದು ಅನ್ನೋದೇ ನಮ್ಮ ಟಾರ್ಗೆಟ್.
ಅಲ್ಲ ಸರ್, ಈಗ ಬಹಿರ
ವಂಶವಾದದಿಂದ ದೂರ ಆಗಬೇಕು ಟಾರ್ಗೆಟ್.
ಬಹಿರಂಗವಾಗಿ ಏನು ಮಾತಾಡಬಾರ್ದು ಅಂತ ಸ್ಟ್ರಿಕ್ಟ್ ಇದು ಮಾಡಿದ್ದಾರೆ.
ಅದು ಹೇಳೇ ಹೇಳ್ತಾರಲ್ರಿ, ಮನ್ಯಾಗ ಹೇಳ್ತಾರಲ್ಲ, ಏ ದಾಂಧಲಿ ಮಾಡಬೇಡ ಪೊಲೀಸರು ಬರ್ತಾರ ಮನೆಗೆ ಹೇಳೋದಿಲ್ಲ ಸಣ್ಣವ್ರು, ಏ ಹೊರಗೆ ಹೋಗಬೇಡ ಪೊಲೀಸರು ಅದಾರ ಅಂತಾರೆ. ಹಂಗೆ
ಸರ್, ಅಂಶವಾದ ಸರ್, ನೀವು ಅಂಶವಾದ ಮಾತಾಡತ್ತೀರಿ, ನಿಮ್ಮ ಸುತ್ತಮುತ್ತಲು ಇದ್ದವರೆಲ್ಲ ಅಂಶವಾದಿಗಳನ್ನ ಇದಾರೆ.
ಅದು ಭದ್ರಾಗಿರ್ತೀರಿ ಸರ್.
ನಾವು ಅವ್ರು ಸೀಮಿತ ಅದಾರೆ, ಅವರು ಎಲ್ಲನೂ ನನಗೆ ಬೇಕನ್ನೋರು ಇಲ್ಲ. ಈಗ ನನ್ನ ಮಗ ಬಂದಿದ್ದ ನನ್ನ ಜೋಡ, ನಮ್ಮದು ಕೋರ್ಟ್ ಕೇಸ್ ಇತ್ತು ಬಂದಿದ್ದ. ಮತ್ತು ಏನು ಅವೇನು ಬಿ ಜೆ ಪಿ ಪ್ರಾಥಮಿಕ ಸದಸ್ಯನೂ ಇಲ್ಲ, ಅದನ್ನೇ ಬಬ್ಬಿ ಹಾಕ್ತಾರೆ ನನ್ನ ಮಕ್ಕಳು. ಕೆಲವು ಮಂದಿ ಅದಾರ ಬಿ ಜೆ ಪಿ ಒಳಗೆ. ಯತ್ನಾಳ್ರು ತಮ್ಮ ಮಗನ ಕರ್ಕೊಂಡು ಹೋಗಿದ್ರು, ಅವ ಬೇರೆ ಕೆಲಸಕ್ಕೂ ಬಂದಿದ್ದ. ನಾವೇನು ಬಿ ಜೆ ಪಿ ಒಳಗೆ ಟಿಕೆಟು ಬೇಡಲ್ಲ, ನಮ್ಮ ಮಗ ಟಿಕೆಟ್ ಕೊಡ್ರಿ, ನಮ್ಮ ಮಗನ ರಾಜ್ಯಾಧ್ಯಕ್ಷ ಮಾಡತ್ತೀವಿ, ನಾವೇನು ರಾಜ್ಯ ಯುವ ಮೋರ್ಚಾ ಅಧ್ಯಕ್ಷ ಮಾಡತ್ ಕೇಳಿಲ್ಲ, ಏನೂ ಇಲ್ಲ.
ಸರ್, ಈಗ ನೀವು ಸೈಲೆಂಟ್ ಅಂದ್ರೂ ಈಗ ಜಾರಕಿಹೊಳಿ ಅವ್ರು ಏನಂದ್ರೆ ಅವರ ಏನು ವಿಜೇಂದ್ರ ಅವರ ರಾಜ್ಯಾಧ್ಯಕ್ಷರಾಗಿ ಒಪ್ಪಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಈಗ ನಾನು ಸೈಲೆಂಟು, ರಮೇಶ್ ಜಾರಕಿಹೊಳಿ ವೈಲೆಂಟು, ಅವ್ರದ್ದೊಂದು ಪೀರಿಯಡ್ ಕೊಟ್ಟಿವಿ, ಅಟ್ಟು ಮುಗಿದ ಮ್ಯಾಗ ಮತ್ತೊಬ್ಬರು ವೈಲೆಂಟು, ಹೀಗೆಲ್ಲ ಹಂಚ್ಕೊಂಡ್ವಿ ನಾವು.
ಅವರು ಎಲ್ಲ
ಬಟ್ ಹೈಕಮಾಂಡ್ ಹೊಡ್ತಕ್ಕೆ ತನಗ ಆದ್ರು ಯತ್ನಾಳ್ ಅವರು ಹಂಗಿದ್ರು
ಪೂರ್ತಿ ತಣ್ಣಗಾಗಿ ಬರ್ಪಾಗ್ಯಾರತ್ ಬರೀರಿ ಯಾರು
ಸಂಧಾನ ಯಶಸ್ವಿ ಆಯ್ತು ಸರ್ ಹೈಕಮಾಂಡ್
ನೀವು. ನೀವು ನನ್ನ ನಾ ಎಷ್ಟು ಹುರುಪನಾಗದೀನಿ ಅದು ನೋಡ್ಯಾರೆ ಬರೀರಿ ನೀವು.
ಅಲ್ಲ, ಹೈಕಮಾಂಡ್ ಸಂಧಾನ ಯಶಸ್ವಿ ಆಯ್ತು ಆ ಸರ್ ಹಂಗಿದ್ರೆ.
ನಮ್ಮ ಮ್ಯಾಗ ಹೈಕಮಾಂಡ್ ಯಾವಾಗಲೂ ಪ್ರೀತಿ ಐತಿ, ಭಾಳ ಮಂದಿ ಗೊತ್ತಿಲ್ಲ ನೋಡ್ರಿ. ನಾನು ನನ್ನ ರಾಜಕೀಯ ಜೀವನ ಮೂವತ್ತೈದು ವರ್ಷದಿದೆ. ನಮ್ಮ ಸಮಕಾಲೀನರು ಅಟಲ್ ಬಿಹಾರಿ ವಾಜಪೇಯಿಯವರು, ಲಾಲ್ ಕೃಷ್ಣ ಅದ್ವಾನಿಯವರು, ಅನಂತ್ ಕುಮಾರ್ ಅವರು, ರಾಜನಾಥ್ ಸಿಂಗ್ರು, ಜಸ್ವಂತ್ ಸಿಂಗ್ ಕಾಲದಲ್ಲಿ ಇದ್ದಂಥವ್ರು ನಾವು. ಏನೋ ಕೆಟ್ಟ ಕಾಲದಲ್ಲಿ ಇದು ಏನೋ ಆಗಿರ್ಬೋದು, ಆದರೆ ಪೂರ್ತಿ ಯತ್ನಾಳ್ ಹೊರಗೆ ಹಾಕ್ತೀನಿ, ಯತ್ನಾಳ್ ಮುಗಿಸ್ಬಿಡ್ತೀನಿ ಅಂತ ಯಾರು ಮೂರಕ್ಕೆ ನನ್ನ ಮಕ್ಕಳು ತಿಳ್ಕೊಂಡಿದ್ರೆ ತಪ್ಪು.
ಶಿಸ್ತು ಕ್ರಮ ಏನು ಇಲ್ಲ ಹಂಗಾರೆ ಸದ್ಯಕ್ಕೆ.
ಮತ್ತಿಟ್ಟು ನಕ್ಕೋತ ಹೇಳಕತ್ತಿಲ್ಲ ಸುಸ್ತಕನ್ಮಾರೆ, ಒಳ್ಳೆ ಕೆಲಸ ಮಾಡತ್ತೆ ಹೇಳ್ಯಾರ, ಮುಂದೆ ಒಂದು ದಿವಸ ಒಳ್ಳೆ ಭವಿಷ್ಯ ಐತೆ ಅಂತ ಹೇಳ್ಯಾರ.